ಕರ್ನಾಟಕಕ್ಕೆ ಒಬ್ಬರೇ ಡಿ ಬಾಸ್ ಎಂದ ರಕ್ಷಕ್ ಬುಲೆಟ್. ಹಲವಾರು ರೆಕಾರ್ಡ್ಸ್ ಮುರಿದು ಹೊಸ ದಾಖಲೆಗಳನ್ನು ಹುಟ್ಟು ಹಾಕಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಸೂಪರ್ ಹಿಟ್ ಸಿನಿಮಾ ಕರಿಯ ರಿಲೀಸ್ ಆಗಿದ್ದು ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ. ನಟ ನಿರ್ದೇಶಕ ಪ್ರೇಮ್ ನಿರ್ದೇಶನದ ಫಿಲ್ಮ್ ಇದಾಗಿದ್ದು ಸತತ ಮೂರನೇ ದಿನನೂ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣುತ್ತಿದೆ. ಇನ್ನು ಸಿನಿಮಾವನ್ನು ವೀಕ್ಷಿಸಲು ದಾಸನ ಅಭಿಮಾನಿಗಳು ಮಾತ್ರವಲ್ಲದೆ ಸೆಲೆಬ್ರಿಟಿಗಳು ಸಹ ಬಂದು ಡಿ ಬಾಸ್ ಅಭಿಮಾನಿಗಳ ಜೊತೆಗೂಡಿ ಸಿನಿಮಾ ನೋಡುತ್ತಿದ್ದಾರೆ. ಮೊದಲನೇ ದಿನ ನಟ ವಿನೋದ್ ಪ್ರಭಾಕರ್ ಬಂದು ಸಿನಿಮಾ ನೋಡಿ ಕರಿಯನಿಗೆ ಜೈಕಾರ ಹಾಕಿದ್ರು. ಇಂದು ಬುಲೆಟ್ ಪ್ರಕಾಶ್ ಪುತ್ರ ರಕ್ಷಕ್ ಬುಲೆಟ್ ಪ್ರಕಾಶ್ ಸಿನಿಮಾ ನೋಡಿ ಕರ್ನಾಟಕಕ್ಕೆ ಒಬ್ಬರೇ ಡಿ ಬಾಸ್ ಅಂತ ಹೇಳಿ ಜೈ ಡಿ ಬಾಸ್ ಎಂದಿದ್ದಾರೆ. ಇನ್ನು ದರ್ಶನ್ ಅಭಿಮಾನಿಗಳು ಹದಿನೇಳು ವರ್ಷಗಳ ನಂತರ ಮತ್ತೆ ತೆರೆ ಮೇಲೆ ಕರಿಯನನ್ನು ನೋಡಿ ಹುಗೆ ಹುಗೆ ಎಂದಿದ್ದಾರೆ.